ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಎಲ್ಲೆಲ್ಲೂ ಮಹಾಕುಂಭಮೇಳದ್ದೇ ಸುದ್ದಿ. ಇದೇ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ, ಅಂದರೆ ಬರೋಬ್ಬರಿ ನಲವತ್ತೈದು ದಿನಗಳ ಕಾಲ ನಡೆಯುವ ಈ ಮಹಾಕುಂಭಮೇಳದಲ್ಲಿ ನಾವು ಭಾಗಿಯಾಗಬೇಕು, ಶಾಹಿ ಸ್ನಾನ ಮಾಡಬೇಕು, ಧನ್ಯರಾಗಬೇಕು, ಈ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ನಮ್ಮ ಪಾಪಗಳ ಕಳೆದು ಪುನೀತರಾಗಬೇಕು ಅನ್ನೋದು ಪ್ರತಿಯೊಬ್ಬ ಹಿಂದೂಗಳ ಕನಸಾಗಿರುತ್ತೆ. ಆದರೆ ಅಲ್ಲಿಗೆ ಹೋಗೋದು ಹೇಗೆ, ಅಲ್ಲಿ ಉಳ್ಕೊಳ್ಳೋದು ಹೇಗೆ ಅನ್ನೋದು ಎಷ್ಟೋ ಜನರ ಕನ್ಫ್ಯೂಸನ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೋಗ್ಬೇಕಂತ ಇದ್ದೀರಾ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಯಾರೆಲ್ಲ ಹೋಗಬೇಕು ಅಂತ ಇರ್ತಾರೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾವ ಯಾವ ದಿನಗಳಂದು ಶಾಹಿ ಸ್ನಾನಗಳಿದ್ದಾವೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭಮೇಳದಲ್ಲಿ ಹೆಚ್ಚು ಕಮ್ಮಿ ನಲವತ್ತು ಕೋಟಿಗಿಂತ ಅಧಿಕ ಜನಸಂಖ್ಯೆ ಭಾಗಿಯಾಗುವ ನಿರೀಕ್ಷೆ ಇದೆ. ಅಷ್ಟೇ ಅಲ್ಲ, ಇದಕ್ಕಾಗಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಬರೋಬ್ಬರಿ ಏಳು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಿದೆ ಮತ್ತು ಎರಡು ಲಕ್ಷ ಕೋಟಿ ಆದಾಯದ ನಿರೀಕ್ಷೆ ಕೂಡ ಇಟ್ಕೊಂಡಿದೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಕೂಡ ಇಂತಹ ಒಂದು ದೊಡ್ಡ ಧಾರ್ಮಿಕ ಆಚರಣೆ ನಡೆಯುವುದಿಲ್ಲ. ಇಂತಹ ಒಂದು ಪುಣ್ಯ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಲಿದ್ದೇವೆ. ಭವಿಷ್ಯ ಈ ಕುಂಭಮೇಳದಲ್ಲಿ ಭಾಗಿಯಾಗುವ ಪ್ರತಿಯೊಬ್ಬರೂ ಕೂಡ ಪುಣ್ಯವಂತರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೆಕ್ಸ್ಟ್ ಮಹಾಕುಂಭಮೇಳ ನಡೆಯುವ ಹೊತ್ತಿಗೆ ನಾವ್ಯಾರೂ ಸಹ ಇರೋದಿಲ್ಲ. ಹಾಗಾದರೆ ಇಲ್ಲಿಗೆ ಹೇಗೆ ಹೋಗಬೇಕು ಅನ್ನೋದೇ ಸಾಕಷ್ಟು ಜನರ ಗೊಂದಲ. ಸೊ ವೆರಿ ಸಿಂಪಲ್, ನಾಲ್ಕು ರೀತಿಯಲ್ಲಿ ನಾವು ಈ ಜಾಗಕ್ಕೆ ತಲುಪಬಹುದು. ಒಂದು ಬಸ್ ಮುಖಾಂತರ, ಇನ್ನೊಂದು ಟ್ರೈನ್ ಮುಖಾಂತರ, ಮತ್ತೊಂದು ವಿಮಾನದ ಮುಖಾಂತರ, ಹಾಗೂ ಇನ್ನೂ ಸಮಯ ಇರೋದ್ರಿಂದ ಕಾಲ್ನಡಿಗೆ ಮುಖಾಂತರ ಕೂಡ ಹೋಗಬಹುದು. ಕಾಲ್ನಡಿಗೆ ಹಾಗೂ ಬಸ್ ಪ್ರಯಾಣ ತುಂಬ ಪ್ರಯಾಸದಾಯಕವಾದ ಜರ್ನಿ ಆಗಿರೋದ್ರಿಂದ ಇನ್ನು ವಿಮಾನ ಮೂಲಕ ಹೋಗೋಣವೆಂದರೆ ಟಿಕೆಟ್ ಸಿಗಲ್ಲ ಮತ್ತು ತುಂಬ ದುಬಾರಿ ಕೂಡ ಆಗಿರುತ್ತೆ. ಹಾಗಾಗಿ ಎಲ್ಲ ಜನರು ಚೂಸ್ ಮಾಡೋದೇ ಟ್ರೈನ್ ಜರ್ನಿಯನ್ನು. ಸೊ ಹಾಗಾಗಿ ಮುಖ್ಯವಾದ ಟ್ರೈನ್ಗಳನ್ನು ಮಾತ್ರ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ನಿಮಗೆ ಯಾವುದು ಸೂಟಬಲ್ ಆಗುತ್ತೋ ಅದಕ್ಕೆ ನೀವು ತಯಾರಿ ನಡೆಸ್ಕೊಂಡು ಹೋದರೆ ಉತ್ತಮ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ನೀವೇನಾದರೂ ಹುಬ್ಬಳ್ಳಿಯಿಂದ ಹೋಗ್ತೀರಿ ಅನ್ನೋದಾದರೆ ಪ್ರತಿ ಶುಕ್ರವಾರ ಹುಬ್ಬಳ್ಳಿಯಿಂದ ಬನಾರಸ್ವರೆಗೆ ಗಾಡಿ ಕ್ರಮಾಂಕ one seven three two three ಸಂಖ್ಯೆಯ ಟ್ರೈನು ಹುಬ್ಬಳ್ಳಿಯಿಂದ ಸಂಜೆ ಆರು ಹದಿನೈದಕ್ಕೆ ಹೊರಟು ಗದಗ, ಬಾದಾಮಿ, ಬಾಗಲಕೋಟೆ, ಆಲ್ಮಟ್ಟಿ, ವಿಜಯಪುರ ಹಾಗೂ ಸೊಲ್ಲಾಪುರ ಮುಖಾಂತರ ಮೂವತ್ತೈದು ಗಂಟೆಗಳ ಪ್ರಯಾಣ ಮಾಡಿ ಬೆಳಿಗ್ಗೆ ಐದು ಮೂವತ್ತಕ್ಕೆ ನಿಮ್ಮನ್ನು ಪ್ರಯಾಗ್ರಾಜ್ಗೆ ಕರ್ಕೊಂಡೋಗಿ ಬಿಡುತ್ತೆ. ಇನ್ನು ಎರಡು ದಿನಗಳ ಹಿಂದೆಷ್ಟೇ ಹುಬ್ಬಳ್ಳಿಯಿಂದ ಪ್ರಯಾಗ್ರಾಜ್ವರೆಗೆ ಎರಡು ವಿಶೇಷ ಟ್ರೈನ್ಗಳನ್ನು, ಸ್ಪೆಷಲ್ ಟ್ರೈನ್ಗಳನ್ನು ಬಿಟ್ಟಿದ್ದಾರೆ. ಸೊ ಜನವರಿ ಇಪ್ಪತ್ತಕ್ಕೆ ಒಂದು ಟ್ರೈನ್ ಇದೆ ಹಾಗೂ ಫೆಬ್ರವರಿ ಆರಕ್ಕೆ ಇನ್ನೊಂದು ಟ್ರೈನ್ ಇದೆ. ಯಾವುದು ಟಿಕೆಟ್ ಅವೈಲೇಬಲ್ ಇದೆಯೋ ಅದನ್ನು ಕನ್ಫರ್ಮ್ ಮಾಡಿಕೊಂಡು ಒಂದ್ಸಲ ಚೆಕ್ ಮಾಡಿ ನೋಡಿ. ಮತ್ತು ನೀವೇನಾದರೂ ಮೈಸೂರಿಂದ ಹೋಗ್ತೀರಿ ಅನ್ನೋದಾದರೆ one of the best train ಅಂತಲೇ ಹೇಳ್ಬೋದು. ಯಾಕೆಂದರೆ ಹೆಚ್ಚು ಕಮ್ಮಿ ಅರ್ಧ ಕರ್ನಾಟಕವನ್ನೇ ಕವರ್ ಮಾಡ್ಕೊಂಡು ಹೋಗ್ತಾ ಇದೆ ಈ ಒಂದು ಟ್ರೈನು. ಪ್ರತಿ ಮಂಗಳವಾರ ಮತ್ತು ಗುರುವಾರ ಮೈಸೂರಿನಿಂದ ವಾರಣಾಸಿವರೆಗೆ ವಾರಣಾಸಿ ಎಕ್ಸ್ಪ್ರೆಸ್ ಗಾಡಿ ಕ್ರಮಾಂಕ double two six eight seven ಎನ್ನುವಂಥ ಟ್ರೈನು ಮೈಸೂರಿನಿಂದ ಬೆಳಗ್ಗೆ ಏಳು ಮೂವತ್ತಕ್ಕೆ ಹೊರಟು ಮಂಡ್ಯ, ಕೆಂಗೇರಿ, ಮೆಜೆಸ್ಟಿಕ್ಕು, ಯಶವಂತಪುರ, ತುಮಕೂರು, ಅರಸೀಕೆರೆ, ಕಡೂರು, ಚಿತ್ರದುರ್ಗ, ಬಳ್ಳಾರಿ, ಗುಂಟಕಲ್ಲು, ಮಂತ್ರಾಲಯ ಹಾಗೆ ರಾಯಚೂರು, ಯಾದಗಿರಿ, ವಾಡಿ ಮತ್ತು ಕಲಬುರಗಿ ಹಾಗೂ ಸೊಲ್ಲಾಪುರ ಮುಖಾಂತರ ನಲವತ್ತೆರಡು ಗಂಟೆಗಳ ಜರ್ನಿ ಮಾಡಿ ಬೆಳಗಿನ ಜಾವ ಐದು ಮೂವತ್ತಕ್ಕೆ ನಿಮ್ಮನ್ನು ಪ್ರಯಾಗ್ರಾಜ್ಗೆ ತಲುಪಿಸ್ತಕ್ಕಂಥ ಕೆಲಸ ವಾರಣಾಸಿ ಎಕ್ಸ್ಪ್ರೆಸ್ ಮಾಡುತ್ತೆ. ಈ ಒಂದು ಟ್ರೈನು ಯಾವ ಜಿಲ್ಲೆಗೆ ಎಷ್ಟೊತ್ತಿಗೆ ಬರುತ್ತೆ ಅನ್ನೋದನ್ನು ಒಂದು ಸಲ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಹೋದರೆ ತುಂಬ ಉತ್ತಮವಾಗಿರುತ್ತೆ. ಇಲ್ಲ ನಾವು ಬೆಂಗಳೂರಿಂದನೇ ಹೋಗ್ತೀವಿ ಅನ್ನೋರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಪ್ರತಿದಿನ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಬೆಂಗಳೂರು ಇಲ್ಲಿಂದ ಸಂಘಮಿತ್ರ ಎಕ್ಸ್ಪ್ರೆಸ್ ಗಾಡಿ ಕ್ರಮಾಂಕ one double two nine five ಈ ಟ್ರೈನು ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಹದಿನೈದಕ್ಕೆ ಇದೆ. ಹಾಗೂ ಇದೇ ಸ್ಟೇಷನ್ನಿಂದ ಪ್ರತಿ ಭಾನುವಾರ ಮಧ್ಯಾಹ್ನ ಒಂದು ಐವತ್ತಕ್ಕೆ ಹುಮ್ಸಫರ್ ಎಕ್ಸ್ಪ್ರೆಸ್ ಮತ್ತು ಪ್ರತಿ ಸೋಮವಾರ ಪಾಟಲಿಪುತ್ರ ಎಕ್ಸ್ಪ್ರೆಸ್ ಒಂದು ಐವತ್ತಕ್ಕೆ ಅವೈಲೇಬಲ್ ಇದೆ. ಹಾಗೂ ಪ್ರತಿ ಸೋಮವಾರದಂದು ಕೆ ಎಸ್ ಆರ್ ಬೆಂಗಳೂರಿನಿಂದ ಬೆಳಿಗ್ಗೆ ಏಳು ಹದಿನೈದಕ್ಕೆ ದಾನಾಪುರ ಹೋಗುವ ಒಂದು ಎಕ್ಸ್ಪ್ರೆಸ್ಸು ಮತ್ತು ಯಶವಂತಪುರದಿಂದ ಲಕ್ನೋ ಹೋಗುವ ಒಂದು ಎಕ್ಸ್ಪ್ರೆಸ್ಸು ಹನ್ನೊಂದು ನಲವತ್ತಕ್ಕೆ ಅವೈಲೇಬಲ್ ಇದ್ದಾವೆ. ಸೊ ಇಷ್ಟು ಸಾಲದು ಅಂತ ಇನ್ನೂ ಹೆಚ್ಚಿನ ಟ್ರೈನ್ಗಳನ್ನು ಸಹ ಹೊಂದಾಣಿಕೆ ಮಾಡಲಾಗಿದೆ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂತಂದರೆ ಶಾಹಿ ಸ್ನಾನದ ಡೇಟ್ಗಳನ್ನು, ಅಂದರೆ ಪುಣ್ಯಸ್ಥಾನದ ದಿನಾಂಕಗಳನ್ನು ನೀವು ತಿಳ್ಕೊಂಡು ಹೋದರೆ ಉತ್ತಮ. ಅವುಗಳೆಂದರೆ ಜನವರಿ ಹದಿಮೂರಕ್ಕೆ ಪೌಷ್ ಪೂರ್ಣಿಮಾ ಮತ್ತು ಜನವರಿ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ ಇತ್ತು. ಇವು ಆಲ್ರೆಡಿ ಮುಗ್ದಿದ್ದಾವೆ. ಇನ್ನು ಉಳಿದಿರೋದು ಜನವರಿ ಇಪ್ಪತ್ತೊಂಬತ್ತಕ್ಕೆ ಮೌನಿ ಅಮಾವಾಸ್ಯೆ, ಫೆಬ್ರವರಿ ಮೂರಕ್ಕೆ ಬಸಂತ್ ಪಂಚಮಿ ಮತ್ತು ಫೆಬ್ರವರಿ ನಾಲ್ಕಕ್ಕೆ ಅಚಲ ಸಪ್ತಮಿ, ಫೆಬ್ರವರಿ ಹನ್ನೆರಡಕ್ಕೆ ಮಾಘಿ ಪೂರ್ಣಿಮಾ, ಇನ್ನು ಕೊನೆಯದಾಗಿ ಫೆಬ್ರವರಿ ಇಪ್ಪತ್ತಾರಕ್ಕೆ ಮಹಾಶಿವರಾತ್ರಿ. ಈ ದಿನಗಳಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ರೆ ಮಾತ್ರ ನಿಮಗೆ ಒಂದು ಧನ್ಯರಾಗ್ತಕ್ಕಂಥ ಒಂದು ಪುನೀತರಾಗ್ತಕ್ಕಂಥ ಒಂದು ಭಾಗ್ಯ ನಿಮಗೆ ಸಿಗ್ಬೋದು ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಉಳ್ಕೊಳ್ಳೋದು ಹೇಗೆ ಅನ್ನೋದೇ ಎಲ್ಲರ ಒಂದು ದೊಡ್ಡ ಸಮಸ್ಯೆ ಸ್ನೇಹಿತರೆ. ಅದಕ್ಕೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರದ ಒಂದು ಟೆಂಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ತಾತ್ಕಾಲಿಕ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. ಉತ್ತರ ಪ್ರದೇಶದ ವಿವಿಧ ಜಿಲ್ಲೆಗಳಿಂದ ಏಳು ಸಾವಿರದ ಐನೂರ ಐವತ್ತಕ್ಕೂ ಹೆಚ್ಚು ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರಯಾಗ್ರಾಜ್ ವಿಮಾನ ನಿಲ್ದಾಣದಿಂದ ಪ್ರತ್ಯೇಕವಾಗಿ ಐನೂರ ಐವತ್ತಕ್ಕೂ ಹೆಚ್ಚು ಶಟಲ್ ಬಸ್ಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಇನ್ನು ದೇಶಾದ್ಯಂತ ಕೂಡ ಹದಿಮೂರು ಸಾವಿರ ಟ್ರೈನ್ಗಳನ್ನು ಕೂಡ ಬಿಡಲಾಗಿದೆ. ಅಷ್ಟೇ ಅಲ್ಲ, ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಯು ಪಿ ಟಿ ಆ್ಯಪ್ ಮೂಲಕ Uttar Pradesh state tourism development corporation ಅವರು ಉತ್ತಮ ಪ್ಯಾಕೇಜ್ನೊಂದಿಗೆ ನಿಮಗೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ಹೋಟೆಲ್ ಆಗಿರ್ಬೋದು, ಲಾಡ್ಜ್ ಆಗಿರ್ಬೋದು, ಎಲ್ಲ ಪ್ಯಾಕೇಜು ಸಹ ಅವೈಲಬಲ್ ಇದೆ. ಈ ಮಹಾ ಕುಂಭಮೇಳಕ್ಕಾಗಿಯೇ ಮಹಾಕುಂಭಮೇಳ ಟ್ವೆಂಟಿ ಟ್ವೆಂಟಿ ಫೈವ್ ಆ್ಯಪನ್ನು ಕೂಡ ಅಭಿವೃದ್ಧಿ ಮಾಡಲಾಗಿದೆ. ಇದರಲ್ಲಿ ಎ ಟು ಜೆಡ್ ಮಾಹಿತಿಯನ್ನು ಕೂಡ ನಿಮಗೆ ನೀಡಲಾಗ್ತಾ ಇದೆ. ಇನ್ನು ಸೆಕ್ಯೂರಿಟಿ ವಿಷಯಕ್ಕೆ ಬರೋದಾದರೆ ಎಲ್ಲಕ್ಕಿಂತ ಈ ಸಲ ನೀಟಾಗಿ ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಲಾಗಿದೆ. ಮುನ್ನೂರ ಮೂವತ್ತು ಎ ಐ ತಂತ್ರಜ್ಞಾನ ಹೊಂದಿರುವ ಸಿ ಸಿ ಟಿ ವಿಗಳ ಜೊತೆಗೆ ಎರಡು ಸಾವಿರದ ಆರುನೂರು ಸಿ ಸಿ ಟಿ ವಿಗಳನ್ನು ಕೂಡ ಅಳವಡಿಸಲಾಗಿದೆ. ಅಲ್ಲಿನ ಸಂಪೂರ್ಣ ಪ್ರದೇಶವನ್ನು ಹತ್ತು ಝೋನ್ಗಳನ್ನಾಗಿ ಇಪ್ಪತ್ತೈದು ಸೆಕ್ಟರ್ಗಳನ್ನಾಗಿ ಡಿವೈಡ್ ಮಾಡಿಕೊಂಡು ಸೆಕ್ಯೂರಿಟಿ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲ, ಐವತ್ತೇಳು ಪೊಲೀಸ್ ಸ್ಟೇಷನ್ಗಳು, ಅರವತ್ತು ಚೆಕ್ ಪೋಸ್ಟ್ಗಳು, ಮೂವತ್ತೇಳು ಸಾವಿರ ಪೊಲೀಸರು, ಅರೆ ಸೇನೆ ಪಡೆ ಸೇರಿಕೊಂಡು ಐವತ್ತು ಸಾವಿರಕ್ಕಿಂತ ಅಧಿಕ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಅಂಡರ್ ವಾಟರ್ ಡ್ರೋನ್ಗಳನ್ನು ಸಹ ಈ ಸಲ ನಿಯೋಜಿಸಿರುವುದು ಒಂದು ಉತ್ತಮ ಡಿಜಿಟಲ್ ಸೆಕ್ಯುರಿಟಿ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ಹೋಗಿರೋರಿಗೆ ಇನ್ನು ರಿಟರ್ನ್ ಬರೋದು ದೊಡ್ಡ ಮ್ಯಾಟ್ರೇ ಆಗಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಎಲ್ಲ ಆ ಶಿವನ ದಯೆಯಿಂದ ಎಲ್ರಿಗೂ ಒಳ್ಳೆಯದಾಗಲಿ. ಸುಮ್ಮನೆ ಭಕ್ತಿಯಿಂದ ಮನಸ್ಸಲ್ಲಿ ದೃಢವಾದ ಒಂದು ಸಂಕಲ್ಪವನ್ನು ಇಟ್ಕೊಂಡು ಹೋಗಿ ಬರೋದನ್ನು ಕಲೀರಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.